ಜೈಶೀಲ್ ಮೇತ್ರಿಯವರು, ರವಿ ಸೂರ್ಯವಂಶಿ ಔರಾದ್ ತಾಲೂಕಾಧ್ಯಕ್ಷರು, ವೀರಶೆಟ್ಟಿ ಬೊಂಬಳಗಿ ದಕ್ಷಿಣ ಬೀದರ್ ದಕ್ಷಿಣ ಕ್ಷೇತ್ರದ ಅಧ್ಯಕ್ಷರು ಹಾಗೂ ಸಿದ್ದರಾಮ್ ನವಗಿರಿ ಅಣ್ಣವರಿಗೂ ಹಾಗೂ ಹರೀಶ್ ಗಾಯಕ್ವಾಡ್, ಡೇವಿಡ್ ವಾಡೇಕರ್ ಅಣ್ಣವರಿಗೂ ಹಾಗೂ ದಯಾನಂದ್ ರೇಕುಳಗಿ, ಅಶೋಕ್ ಚಾಂಗ್ಲೇರ್ ಅಣ್ಣವರಿಗೂ ಕೂಡ ನಾವೇನದ ಈ ಮಾದಿಗ ಪತ್ರಿಕಾಗೋಷ್ಠಿ ಏನದ ಅಂದ್ರೆ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ನಡೆಸ್ಕೊಡ್ಬೇಕಂತ ಅವರಲ್ಲಿ ನಾವು ಮನವಿ ಮಾಡ್ತೇವೆ.
ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಸುದೀರ್ಘವಾಗಿ ಸುಮಾರು ಮೂವತ್ತು ವರ್ಷಗಳ ಕಾಲ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗರ ನೇತೃತ್ವದಲ್ಲಿ ಒಳ ಮೀಸಲಾತಿಗಾಗಿ ಅನೇಕ ಹೋರಾಟಗಳು ಮಾಡ್ಕೊತಾ ಬಂದೀವಿ. ಅದಕ್ಕೆ ತಾವೆಲ್ಲ ಕೂಡ ಸಹಕಾರ ಮಾಡಿದ್ರಿ. ಎಲ್ಲ ಪತ್ರಿಕೆಯಲ್ಲಿ ತಾವು ಪ್ರಿಂಟು ಮಾಡಿರ್ತಕ್ಕಂಥ ಉದಾಹರಣೆ ತಮ್ಮ ಮುಂದಿದೆ. ಬಂಧುಗಳೇ, ಸುಮಾರು ಮೂವತ್ತು ವರ್ಷ ಸುದೀರ್ಘ ಹೋರಾಟ ಮಾಡಿದ ಮೇಲೆ ಕಳೆದ ವರ್ಷ ಸುಪ್ರೀಂ ಕೋರ್ಟಿನ ತೀರ್ಪು ಬಂತು. ಆಯಾ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಬೇಕಲ್ಲಿರ್ತಕ್ಕಂಥ ಸರ್ಕಾರ ಅಂತೇಳಿ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಬರ ಆಗಸ್ಟಿಗೆ ಒಂದು ವರ್ಷ ಆಯ್ತದ. ಆದರೂ ಕೂಡ ಇಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕುಂಟು ನೆಪ ಹೇಳ್ಕೊಂಡು ಒಳ ಮೀಸಲಾತಿ ಜಾರಿ ಮಾಡದೆ ಜಾತಿ ಜನಗಣತಿ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ರು. ಜಾತಿ ಜನಗಣತಿ ಮಾಡೋ ಅವಶ್ಯಕತೆ ಇದ್ದಿಲ್ಲ. ಯಾಕಂದರೆ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿದೆ, ಯಾವ ರಾಜ್ಯದಲ್ಲಿ ದತ್ತಾಂಶ ಇದೆ ಆ ದತ್ತಾಂಶ ಮೇಲೆ ಒಳ ಮೀಸಲಾತಿ ಮಾಡಬೇಕಂತಿತ್ತು. ನಮ್ಮ ರಾಜ್ಯದಲ್ಲಿ ಆಲ್ರೆಡಿ ದತ್ತಾಂಶ ಕಲೆಕ್ಟ್ ಮಾಡಿದ್ರು. ಸದಾಶಿವ ಆಯೋಗ ಕೊಟ್ಟಿರ್ತಕ್ಕಂಥ ವರದಿನೂ ಇತ್ತು, ಮಧು ಸ್ವಾಮಿ ಕೊಟ್ಟಿರ್ತಕ್ಕಂಥ ವರದಿನೂ ಕೂಡ ಇತ್ತು. ಆದರೂ ಕೂಡ ಸಿದ್ದರಾಮಯ್ಯ ಮತ್ತು ಸಂಬಂಧಪಟ್ಟಂತಕ್ಕಂಥ ಮಂತ್ರಿ ಎಸ್ ಸಿ ಮಹದೇವಪ್ಪ ಅವರು ಕೂಡಿ ಉದ್ದೇಶಪೂರ್ವಕವಾಗಿ ಒಳ ಮೀಸಲಾತಿ ಜಾರಿ ಮಾಡೋಣ ಒಂದು ದುರುದ್ದೇಶದಿಂದ ಜಾತಿ ಜನಗಣತಿ ಮಾಡ್ತೀವಿ ಅಂತೇಳಿ ಮೂರು ತಿಂಗಳ ಕಾಲಾವಕಾಶ ಕೇಳಿದ್ರು. ಆದರೂ ಕೂಡ ಎಲ್ಲಿ ಕೂಡ ಸಂಪೂರ್ಣವಾಗಿ ಜಾತಿ ಜನಗಣತಿ ಆಗಿಲ್ಲ. Sixty percent, seventy percent, eighty percent ಆಗಿದೆ. ಬೆಂಗಳೂರು ನಗರದಲ್ಲಂತೂ ಫಾರ್ಟಿ ಪರ್ಸೆಂಟ್ ಆಗಿದೆ. ಇದು ಕುಂಟೆ ಹೇಳ್ಕೊಂಡು ಮೀನೇ ಮೀಸೆ ಮಾಡ್ಕೋತ ಇಲ್ಲಿವರೆಗೆ ತಂದ್ರೆ ಅದನ್ನು ಮನಗಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲ ಬೇಸತ್ತು ಈ ಸರ್ಕಾರದ ವಿರುದ್ಧ ಇದೇ ಬರುವ ಒಂದನೇ ತಾರೀಕಿಗೆ ಒಂದು ವರ್ಷ ಆಗ್ತದೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದು, ಅದು ಕರ್ನಾಟಕ ರಾಜ್ಯದಲ್ಲಿ ಏಕಕಾಲಕ್ಕೆ ಮಾದಿಗ ಸಂಘಟನೆಗಳ ಒಕ್ಕೂಟ ಅಂತೇಳಿ ಇದರಲ್ಲೆಲ್ಲ ಬಂತು, ದಂಡೋರ ಬಂತು, ಆದಿಜಾಂಬ ಬಂತು, ಎಮ್ ಆರ್ ಎಚ್ ಎಸ್ ಬಂತು, ಅನೇಕ ದಲಿತ ಸಂಘಟನೆಗಳು ಬಂದು ಎಲ್ಲ ಸಂಘಟನೆಗಳು ಒಳಗೊಂಡು ಮಾದಿಗ ಸಂಘಟನೆಗಳ ಒಕ್ಕೂಟ ಅಂಥೇಳಿ ಮಾಡಿಕೊಂಡು ರಾಜ್ಯದಂತ ಏಕಕಾಲಕ್ಕೆ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಇದೆ. ಅರೆಬೆತ್ತಲೆ ಪ್ರತಿಭಟನೆ ಮುಖಾಂತರ ಅರೆಬೆತ್ತಲೆ ಮುಖಾಂತರ ಪ್ರತಿಭಟನೆ ಮಾಡ್ಕೊಂಡು ಹೋಗಿ ಸರ್ಕಾರದ ಶವ ತಗೊಂಡು ಹೋಗಿ ಜಿಲ್ಲಾಧಿಕಾರಿಗೆ ಇದೇ ಬರುವ ಒಂದನೇ ಆಗಸ್ಟ್ಗೆ ಹನ್ನೊಂದು ಗಂಟೆಗೆ ಮುತ್ತಿಗೆ ಹಾಕಂತ ಕಾರ್ಯಕ್ರಮ ಇದೆ. ಆದ್ದರಿಂದ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಹೋರಾಟಗಾರರು, ದಲಿತ ಪರ ಹೋರಾಟಗಾರರು, ಮಾದಿಗ ಸಂಘಟನೆ ಹೋರಾಟಗಾರರು, ಮಾದಿಗ ಉಪಜಾತಿಗಳು ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟಕ್ಕೆ ತಾವೆಲ್ಲ ಧುಮುಕ್ಬೇಕಂತೇಳಿ ತಮ್ಮೆಲ್ಲ ಪತ್ರಕರ್ತರ ಮುಖಾಂತರ ಮನವಿ ಮಾಡ್ತೀನಿ. ಹನ್ನೊಂದು ಆಗಸ್ಟ್ ಹನ್ನೊಂದು ಸರ್, ಒಂದು ಹನ್ನೊಂದು ಗಂಟೆ ಸರ್,
ಅಂದರೆ ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಸರ್?
ಒಂದು ಎರಡು ಸಾವಿರ ಜನ ಸೇರ್ತದೆ ಸರ್.
ಎಲ್ಲಿಂದ ಎಲ್ಲಿಗೆ ಸರ್? ಏನು?
ಅಂಬೇಡ್ಕರ್ ಸರ್ಕಲಿಂದ ಸರ್ಕಲ್ನಿಂದ ಹರಳಯ್ಯ ವೃತ್ತ ಮಾರ್ಗವಾಗಿ ಕನ್ಯಾದಾಂಬೆ ವೃತ್ತ, ಮಡಿವಾಳ ವೃತ್ತ ಮೂಲಕ ರಾಯಲ್ ಹನುಮಾನ್ ಹೋಟೆಲ್ ಮಾರ್ಗವಾಗಿ.
ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿದ್ರಿ, ಕಾಂಗ್ರೆಸ್ ಸರ್ಕಾರ ಬಂದ ಮ್ಯಾಗ ವಿಶ್ವಾಸ ವ್ಯಕ್ತಪಡಿಸಿದ್ರಿ ರೀಸೆಂಟ್ ಆಗಿ.
ಹಾಂ ಸರ್,
ಈಗ ಆಗಸ್ಟ್ ಒಂದ್ ಬಂದ್ರೆ ಒಂದ್ ವರ್ಷ ಆಯ್ತು ಸುಪ್ರೀಂ ಕೋರ್ಟ್ ಆದೇಶ ಆಗಿ, ಮತ್ತೀಗ ಹೋರಾಟದ ಹಾದಿ ಹಿಡಿದಿರಿ.
ಹೌದು ಸರ್.
ಎಲ್ಲೋ ಒಂದ್ ಕಡೆ ನಿಮ್ ನಿರೀ- ನಿರೀಕ್ಷೆನ ಹುಸಿ ಮಾಡ್ತಾ ಸರ್ಕಾರ ಹೆಂಗ ಅಂತ ನಿಮ್ಮ ಹೋರಾಟದ ರೂಪುರೇಷೆ ಹೆಂಗಿರ್ತಾ?
ಹ್ಞೂ
ಮತ್ತೆ ಏನಾದ್ರು ಭರವಸೆ ಕೊಟ್ಟು ಸುಮ್ಮನೆ ಕುಂದ್ರ ಕೆಲಸ ಆಗತ್ತಾ ಏನು?
ಇಲ್ಲ ಸರ್, ಎಲ್ಲ ಭರವಸೆಗಳು ನೋಡ್ತೀವಿ ಸರ್. ಈಗ ನಲ್ವತ್ತು ದಿವಸ ಮಾಡ್ತೀವಿ ಅಂದ್ರೆ ಮೂರು ತಿಂಗಳು ಅಂದ್ರೆ ಇವೆಲ್ಲ ನೇಪಾಳ ಹಾಕೋತ ಬಂದ್ರೆ ಅವ್ರನ್ನ ಮಾಡೋ ಮನಸ್ಥಿತಿ ಇಲ್ಲ ಸರ್. ಅವ್ರದವ್ರೆ ನಾ ಮುಖ್ಯಮಂತ್ರಿ ನೀ ಮುಖ್ಯಮಂತ್ರಿ ಅಂತ ಹೇಳಿ ಮುಖ್ಯಮಂತ್ರಿ ಪದವಿನೇ ಜಾಸ್ತಿ ಅದ. ನಮ್ಮ ಗೋಳು ಕೇಳ್ತಲ್ಲ, ಅದು ಬೇಸತ್ತು ಅರೆ ಪ್ರತಿಭಟನೆ ಮನೆಗೆ ಮಾಡ್ತದೆ ಸರ್.
ಅಲ್ಲ, ಇದಕ್ಕೆಲ್ಲ ಯಾರು ವಿರೋಧ ಮಾಡ್ತಾರೆ?
ಅದೆಲ್ಲ ಎಸ್ ಸಿ ಮಾದೇವಪ್ಪರ ಆಟ ಸರ್, ಸುಮ್ಮನೆ ಮಾಡ್ತಿದಾರೆ. ಅದು ಒಂದು ಕಡೆ ಸುಣ್ಣ ಒಂದು ಕಡೆ ಬೆಣ್ಣ ಹಚ್ಚಿ ಇದೆಲ್ಲ ಮೊಸಳೆ ಕಣ್ಣೀರು ಒರೆಸಂತ ಕೆಲಸ ಮಾಡ್ತಿದ್ರ. ಏನು ಬೇಕಾಗಿಲ್ಲ ಇವೆಲ್ಲ ಕುಂಟೆಪ ಸರ್. ಯಾವ ರಾಜ್ಯದಲ್ಲಿ ದತ್ತಾಂಶ ಇದೆ ಅಲ್ಲಿ ತಗೊಂಡು ಮಾಡಿದ್ರೆ ಸುಪ್ರೀಂ ಕೋರ್ಟ್ ಎಲ್ಲ ಆದೇಶ ಇತ್ತು, ನಮ್ಮಲ್ಲಿ ಆಲ್ರೆಡಿ ದತ್ತಾಂಶ ಕರೆಕ್ಟ್ ಇತ್ತು. ಆದರೂ ಕೂಡ ನಾವು ಯಾರು ಜಾತಿ ಗಣತಿ ಮಾಡಂತ ಹೇಳಿಲ್ಲ. ನಿಮಗೆ ಮಾಡೋ ಮನಸ್ಸಿಲ್ಲ ಅಂದ್ರೆ ನಾವು ಹೊಟ್ಟೆ ಹಸಿ ಆಗಿದೆ ನಮಗೆ, ನಮ್ಮ ನಮ್ಮ ಮಾದಿಗರಿಗೆ ಆರು ಪರ್ಸೆಂಟ್ ಸಪ್ರೇಟ್ ಕೊಡು ಅಂತ ಹೇಳಿ ನಾವು ನೀವು ಯಾವ ಥರ ಮಾಡ್ಕೊಡು ಅಂತ ಕೇಳಿ, ಆದರೂ ಕೂಡ ಮಾಡೋಂಥ ಮನಸ್ಥಿತಿ ಇಲ್ಲ ಅವ್ರದ್ದು.
ಸರ್, ಇವೆಲ್ಲ ಅವಾಂತರಗಳ ಹಿಂದೆ ಅವರಿದ್ದಾರೆ ಸರ್.
ಈಗ ಇವರು ಆಂಜನೇಯವರು
ಹೌದು ಸರ್, ಎಸ್ ಸಿ ಮಾದೇವಪ್ಪರ
ಅಲ್ಲ, ಮಾದೇವಪ್ಪನವ್ರು ಮಾಡ್ತಾರ ಅಂತ ಹೇಳ್ತೀರಿ, ನಿಮ್ ಸಮುದಾಯ ತಿಮ್ಮಾಪುರ ಅವರು ಮತ್ ಮುನಿಯಪ್ಪನವ್ರು ಏನ್ ಮಾಡಾಕ್ತಾರ?
ಈಗ ಇಲ್ಲ, ಅದು ಮತ್ತೆ ಎಚ್ ಆಂಜನೇಯವರು ಸಿದ್ದರಾಮಯ್ಯ ಮನೆ ಸುತ್ತ.
ಮುನಿಯಪ್ಪನು ಹೇಳಿದಾರ, ಆರ್ ಬಿ ತಿಮ್ಮಾಪುರ ಹೇಳಿದಾರ. ಜಾಸ್ತಿ ಹೇಳಿದ್ರೆ ಮಂತ್ರಿ ಮಂಡಳಿ ತೆಗಿತಾರ ಅಂತೇಳಿ ಭಯ ಅದ ಅವ್ರಿಗೆ. ಅದಕ್ಕಿಂತ ಬಿಟ್ಟು ಏನು ಜಾಸ್ತಿ ಹೇಳೋಕ್ಕಾಗಲ್ಲ ಸರ್.
ಅಂದ್ರ ಅಧಿಕಾರ ದಾಹಕ್ಕಾಗಿ ನಿಮ್ ಸಮುದಾಯ ಕಡೆಗಣನೆ ಮಾಡಾಕ್ತಾರಂತೀರಿ ತಿಮ್ಮಾಪುರ ಅವರು?
ಹಂಡ್ರೆಡ್ ಪರ್ಸೆಂಟ್
ಹೋರಾಟಕ್ಕೆ ಸಚಿವರು ಸಹಕಾರ ಆಯ್ತು ಏನ್ ಸಮುದಾಯ ಬಿಟ್ಟು ಹೊರಗದ?
ಸಮುದಾಯ ಮುಖ್ಯ ಸರ್, ಪಕ್ಷ ಆಮೇಲೆ.
ಅಲ್ಲಲ್ಲ, ಸಚಿವರು ಸ-
ಅವ್ರಿಗೆ ಮಂತ್ರಿ ಮಂಡಲ ಸರ್, ಅವ್ರೇನು ಸಹಕಾರ ಕೊಡ್ತಾರ?
ಯಾರು ಕೊಡ್ತಾರಲ್ಲ ಸರ್ ಈಗ?
ಎಲ್ಲಿ
ಯಾರ್ಯಾರು ಕೊಡ್ತಾರಲ್ಲ ಸರ್?
ಅಲ್ಲ ಈಗ ಅಲ್ಲ ಸರ್, ಈಗ ಒಳ ಮೀಸಲಾತಿ ಹೆಸರು
ಯಾರೆಲ್ಲರೂ ಕೊಡ್ತಾ ಇದಾರೆ ನಮ್ಗೀಗ. ಅವರಿಗೆ ಎಚ್ ಅಂಜನವ್ರು ಹೋರಾಟ ಮಾಡಿದಾರ, ಬಹಳಷ್ಟು ಹೋರಾಟ ಮಾಡಿದ್ರೆ ತಮಗೂ ಗೊತ್ತಿದೆ. ಆದರೂ ಕೂಡ ಅವ್ರಿಗೂ ಗೊತ್ತಾಗಿದೆ ಈ ಕಾಂಗ್ರೆಸ್ ಪಕ್ಷ ಮಾಡಾರ ಅಂತೇಳಿ. ಅದಕ್ಕೆ ಅವರು ಕೂಡ ಎಲ್ಲೋ ಒಂದ್ ಕಡೆ ನಮ್ಮ ಪರವಾಗಿ ಇದಾರೆ ಅಂತ ಹೇಳ್ತೀವಿ ಸರ್ ನಾವು. ಅವ್ರ
ಸಮಾಜ ಕಡೆದವ್ರು ರಾಜೀನಾಮೆ ಕೊಟ್ಟು.
ಇಲ್ಲ, ಯಾರೇ ಇಲ್ಲ.
ಇಲ್ಲ, ಸಚಿವರು ಸರ್, ಸರ್ಕಾರದ ಸಚಿವರು
ಈ ಸಚಿವರು ಶವಯಾತ್ರೆ ಟೈಮಲ್ಲಿ ಅವ್ರ ವಿರುದ್ಧ ಏನಾದ್ರು ಹೋರಾಟ ಆಗತ್ತ?
ಬರ್ಬೇಕು ಸರ್. ಸಮಾಜಕ್ಕಿಂತ ದೊಡ್ಡ ಪಕ್ಷ ಅಲ್ಲ, ಕೊಡ್ಬೇಕು ಸರ್.
ರಾಜೀನಾಮೆ ಕೊಡ್ಬೇಕಂತ ಸರ್.
ಅವ್ರು ಮುನಿಯಪ್ಪರ ವಿರುದ್ಧ ಮಾಡ್ತಾರ, ತಿಮ್ಮಪ್ಪರ ವಿರುದ್ಧ ಮಾಡ್ತಾ ಇದಾರ. ಇವತ್ತೆಲ್ಲ ತಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ರಿ, ಅವ್ರ ವಿರುದ್ಧ ಮಾಡ್ತಾ ಇದಾರೆ ಈಗ ಆಲ್ರೆಡಿ.
ಅಲ್ಲ, ಮಾದೇವಪ್ಪನವ್ರು ಒಬ್ಬರ ಮಾತಿಗಿರೋ ಬೆಲೆ ಮುನಿಯಪ್ಪ.
ಯಾಕೆ ಅವ್ರ ಕ್ಷೇತ್ರ ಅದ, ಸಿದ್ದರಾಮಯ್ಯ ಕ್ಷೇತ್ರ ಅದೇ ಅದ, ಎಸ್ ಸಿ ಮಾದೇವಪ್ಪರ ಅಲ್ಲಿನಾರೇ ಅದಾರ. ಅಲ್ಲಿ ರೈಟ್ ಸಮಾಜ ಓಟ್ ಜಾಸ್ತಿ ಅಲ್ಲಿ, ಮಾದಿಗ ಸಮಾಜ ಓಟಲ್ಲಿ ಜಾಸ್ತಿ ಇಲ್ಲ. ಹಾಗಾಗಿ ಹೆದರ್ಕೊಂಡು ಮೀನಮೇಷ ಮಾಡ್ತಾ ಇದಾರೆ. ಮೊನ್ನೆ ನೋಡಿದ್ರಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳ್ತಾರೆ, ಎಸ್ ಸಿ ಮಾದೇವಪ್ಪ ಸಿ ಎಂ ಹೇಳ್ತಾರೆ, ಯಾವುದೇ ಕಾರಣಕ್ಕೆ ಮುಂಬಡ್ತಿ ನಿಲ್ಲಿಸಬೇಡ್ರಿ ಅಂತ ಹೇಳಿದ್ರು. ಇಲ್ಲಿವ್ರಿಗೆ ಹೇಳಿದ್ರು ಒಳ ಮೀಸಲಾತಿ ಜಾರಿ ಆಗುವವರೆಗೆ ಮುಂಬಡ್ತಿ ಕೊಡಲ್ಲ ಅಂತ ಹೇಳಿದ್ರು. ಮೊನ್ನೆ ಖರ್ಗೆ ಅವ್ರು ಹೇಳ್ತಾರೆ ಫೋನ್ ಮಾಡಿ, ಮುಂಬಡ್ತಿ ಯಾಕೆ ಸ್ಟಾಪ್ ಮಾಡ್ರಿ ಅಂತ ಲೆಟ್ರು ಬರ್ದಾರ. ಇದು ಎಲ್ಲರಿಗೂ ಕಣ್ಣಿಗೆ ಕಾಣಿಸ್ತದೆ ಸರ್, ಓಪನ್ ಸೀಕ್ರೆಟ್ ಅನ್ನಂಗೆ. ಅದಕ್ಕೆ ಬೇಸತ್ತು ಸರ್ಕಾರ ಶವ ಹೊತ್ತಿ ಅರೆಬೆತ್ತಲೆ ನಳಿ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕ್ತದೆ ಸರ್. ಓಕೆ, ಧನ್ಯವಾದ ಸರ್.